ನಲವತ್ತೈ ನಲವತ್ತೆರಡು ಜನ ಏನು ಸಾವನ್ನಪ್ಪಿದ್ದಾರೆ. ಅದರಲ್ಲಿ ಆ, ನನ್ನ ಕ್ಷೇತ್ರದ ಶಿರಹಟ್ಟಿ ಅನ್ನುವಂಥವ್ರು, ಅಬ್ದುಲ್ ಘನಿ ಶಿರಹಟ್ಟಿ ಅನ್ನುವಂಥವ್ರು, ಅವರ ಒಂದು ಡೆತ್ ಕೂಡ ಆಗಿದೆ. ಈಗಾಗಲೇ ನನಗೆ ಮೆಸೇಜ್ ಬಂದ ತಕ್ಷಣ ಇಮಿಡಿಯೇಟ್ ಆಗಿ ನಾನು ಜಿಲ್ಲಾಧಿಕಾರಿಗಳಿಗೂ ಕೂಡ ಮಾತಾಡಿ ಇಮಿಡಿಯೇಟ್ ಆಗಿ ಆ, ಅಲ್ಲಿನ ಒಂದೆಲ್ಲಾನು ಕೂಡ ಏನೇನಾಗಿದೆ ಅನ್ನುವಂಥದ್ದು ಮಾಹಿತಿ ತರಿಸ್ಕೊಳ್ಬೇಕು ಅನ್ನುವಂಥದ್ದು ಕೂಡ ಹೇಳಿದ್ದೀನಿ.
ಏ ಬ್ಯಾಡ ಸುಮ್ಮನೆ.
ಜೊತೆಗೆ ನಾನು ಡಿಸಾಸ್ಟರ್ಸ್ ಕಮಿಷನರ್ ಅಂಡ್ ಸೆಕ್ರೆಟರಿ ಅವ್ರ ಜೊತೆ ಕೂಡ ನಾನು ಮಾತಾಡಿದ್ದೀನಿ. ಅವರು ಡಿಸಾಸ್ಟರ್ ಕಮಿಷನರ್ ಬಂದು ಡೆಲ್ಲಿಯಲ್ಲಿದ್ದು, ಅವ್ರು ಈಗಾಗಲೇ ಅವ್ರ ಕಮಿಷನರ್ಗೂ ಕೂಡ ಆ, ಮಾತಾಡಿದ್ದಾರೆ. ಆ ಕಮಿಷನರ್ ಕೂಡ ಅವ್ರು ಕೋಆರ್ಡಿನೇಟ್ ಮಾಡ್ತಾ ಇದ್ದಾರೆ. ಆ, ಡೆಲ್ಲಿಯಲ್ಲಿ ಅವ್ರಿಗೆ ಎಲ್ಲ ಅಲ್ಲಿಂದ ಒಂದು ಎಲ್ಲ ಪತ್ತೆ ಹಚ್ತಾ ಇದ್ದಾರೆ. ಅಲ್ಲಿ ಯಾವ್ಯಾವುದು ಬರ್ನ್ ಆಗಿರೋದ್ರಿಂದ ಅದನ್ನ ಸರಿಯಾಗಿ ಪತ್ತೆ ಹಚ್ಚಲಿಕ್ಕೆ ಇನ್ನೂ ಆಗಿಲ್ಲ. ಅದನ್ನ ಆದ ತಕ್ಷಣ ಇಮಿಡಿಯೇಟ್ ಆಗಿ ನಾವು ಆ, ಅಲ್ಲಿ ಎಲ್ಲ ಡೀಟೇಲ್ಸ್ ತಗೊಂಡು ಇಮಿಡಿಯೇಟ್ ಆಗಿ ನಿಮ್ಗೆ ಇನ್ಫಾರ್ಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಪ್ರಮುಖವಾಗಿ ಅವರು ಮನೆಯವರ ಇದು ಏನಂತಂದ್ರೆ, ಅಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಹೋಗ್ಲಿಕ್ಕೆ ಮನೆಯವರಿಗೆ ಅವಕಾಶ ಕೊಡಬೇಕು.
ಅನ್
ಅದನ್ನೆಲ್ಲ ಅಲ್ಲ, ಅದನ್ನ ಈಗ ನಾನು ಕೇಳ್ಕೊತೀನಿ.
ನಕ್ಕಾಕೆ ತಗೊಳ್ಬೇಕು.
ಮನೆಯವ್ರ ಜೊತೆ, ಇಲ್ಲಿ ಹಿರಿಯರ ಜೊತೆ, ಆ, ಸಮಾಜದ ಮುಖಂಡರ ಜೊತೆ ಚರ್ಚೆ ಮಾಡಿ ಅದಕ್ಕೆ ಏನ್ ಬೇಕೋ ಅದ್ರ ವ್ಯವಸ್ಥೆ ಎಲ್ಲ ನಾನು ಮಾಡ್ತೀನಿ. ಅದರದ್ದೇನು ಏನೇನಿದೆ ಅದನ್ನೆಲ್ಲ ಕೂಡ ಈಗಾಗಲೇ ನಾನು ಡಿಸಾಸ್ಟರ್ಸ್ ಅವರು ಕಮಿಷನರ್ಗೆ, ಸೆಕ್ರೆಟರಿಗೆ ಅವ್ರಿಗೆಲ್ಲ ಇದು ನನ್ನ ಕ್ಷೇತ್ರದ ಆ, ಒಬ್ಬರು ಇದಾಗಿರೋದ್ರಿಂದ ಇಮಿಡಿಯೇಟ್ ಆಗಿ ಅವ್ರಿಗೆ ಬೇಕಾದಂತ ಅರೇಂಜ್ಮೆಂಟ್ ಮಾಡಿ ಅದನ್ನ ಬಾಡಿ ತರುವಂತ ಕೆಲಸ ಕೂಡ ಆಗ್ಬೇಕನ್ನುವಂಥದ್ದು ಎಲ್ಲ ಕೂಡ
ಇಲ್ಲಿ ಅಲ್ಲೇ ಅಂತ್ಯ ಅಲ್ಲೇ ಅಂತ್ಯ ಸಂಸ್ಕಾರ ಮಾಡ್ತಾರೆ ಸರ್.
ಇಲ್ಲ ಸರ್, ಅಲ್ಲೇ ಅಂತಿಮ ಸಂಸ್ಕಾರ ಮಾಡ್ತೀವಿ. ಮನೆಯವ್ರನ್ನ ಕಳಿಸ್ಕೊಡಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡ್ಬೇಕು, ಫ್ಲೈಟ್ ವ್ಯವಸ್ಥೆ ಮಾಡಿಸ್ಕೊಡ್ಬೇಕು.
ಇವರ ಅಲ್ಲಿ ಹೋಗ್ಲಿಕ್ಕೆ ಅವಕಾಶ ಕೊಡ್ಬೇಕಂತ.
ಒಬ್ಬ ಮಗ ಹೋಗ್ತೀನಂದನ.
ಅಲ್ಲ, ಅವ್ರು ಹೋಗ್ತಾರಂತಂದ್ರೆ ನಾನೇ ಅರೇಂಜ್ ಮಾಡ್ತೀನಿ, ಅದೇನ್ ತೊಂದರೆ ಇಲ್ಲ.
ಹಾ.
ಅದಕ್ಕೆಲ್ಲ ಅವ್ರಿಗೇನು ಆ, ಇದಕ್ಕೆ ಹೋಗ್ಬೇಕು, ಫ್ಲೈಟಿಗೆ ಹೋಗ್ಬೇಕು, ಅವ್ರ ಫ್ಯಾಮಿಲಿ ಯಾರ್ಯಾರು ಹೋಗ್ತಾರೆ ಅದನ್ನೆಲ್ಲ ಅರೇಂಜ್ಮೆಂಟ್ ನಾನೇ ಮಾಡಿಕೊಡ್ತೀನಿ. ಅದ್ರಲ್ಲಿ ಏನ್ ತೊಂದರೆ ಇಲ್ಲ. ಅವ್ರೇನು ಅವ್ರ ಜೊತೆ ನಾನು ಚರ್ಚೆ ಮಾಡ್ಬೇಕು. ನಾನು ಇದೀಗ ತಾನೇ ಬಂದಿದ್ದೀನಿ, ಅವರು ಬಹಳ ದುಃಖದಲ್ಲಿದ್ದಾರೆ. ಎಲ್ಲವನ್ನು ಕೂಡ ವಿಚಾರ ಮಾಡ್ಲಿಕ್ಕೆ ಆಗಿಲ್ಲ. ಅವ್ರೇನು ಯಾವ ತರ ಅಂತಿಮ ಸಂಸ್ಕಾರ ಅಲ್ಲೇ ಆದ್ರೆ ಮತ್ತೆ ಹೆಂಗೆ ಅವ್ರು ಏನ್ ಮಾಡ್ತಾರೆ, ಅಲ್ಲೇ ಹೋಗ್ತಾರೆ ಅಂತಂದ್ರೆ ಎಷ್ಟು ಜನ ಹೋಗ್ತಾರೆ, ಏನು ಯಾರ್ಯಾರು ಹೋಗ್ತಾರೆ ಎಲ್ಲರಿಗೂ ಕೂಡ ಅರೇಂಜ್ಮೆಂಟ್ ಮಾಡಿ ಕೊಡ್ತೀನಿ.
ಸರ್, ಈಗ ಅಪ್ಡೇಟ್ ಏನಿದೆ? ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಹತ್ರ ಅಪ್ಡೇಟ್ ಏನಿದೆ?
ಈಗ ನಾನು ಜಸ್ಟ್ ನಮ್ಮ ಆ, ಹಿಂದೆ ಆಗ್ಲೇ ನಾನು ಆದ ತಕ್ಷಣ ಇಮಿಡಿಯೇಟ್ ಆಗಿ ಆ, ಆ, ನಮ್ಮ ಇವರು ಮೋನಿಶ್ ಮುದ್ಗಲ್ ಅವ್ರ ಜೊತೆಗೆ ಆಗ್ಲೇ ಮಾತಾಡಿದ್ದೀನಿ. ಅವ್ರು ಡೆಲಿವರಿ ಇರೋದ್ರಿಂದ ನಾನೆಲ್ಲಾನು ಕಾಂಟ್ಯಾಕ್ಟ್ ತಗೊಂಡು ತಮಗೆ ಅಪ್ಡೇಟ್ ಮಾಡ್ತೀನಿ ಸರ್ ಅಂತ ಕೂಡ ಹೇಳಿದ್ರು. ಅದ್ರ ಜೊತೆಗೆ ನಮ್ಮ ಕಮಿಷನರ್ ಜೊತೆ ಕೂಡ ಮಾತಾಡಿದ್ದೀನಿ. ನಮ್ಮ ಲೇಡಿ I A S officer ಅವ್ ಅವ್ರಿಗೂ ಮಾತಾಡಿದ್ದೀನಿ, ಅವ್ರ ಜೊತೆನೂ ಮಾತಾಡಿದ್ದೀನಿ. ಇಲ್ಲ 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 ಆ, ಅಲ್ಲ, ಚೀಫ್ ಸೆಕ್ರೆಟರಿಗೆ ನಾನು ಬೇಕಾದ್ರೆ ಈಗ ಸದ್ಯ ಒಂದು ಐದು ನಿಮಿಷದಲ್ಲಿ ಮಾತಾಡ್ತೀನಿ ನಾನು. ಅದು ಬೇಕಾದಂತ ಸಂಬಂಧಪಟ್ಟ ಇಲಾಖೆ ಸೆಕ್ರೆಟರಿ ಅಂಡ್ ಕಮಿಷನರ್ ಇಬ್ಬರ ಜೊತೆ ಮಾತಾಡಿದ್ದೀನಿ. ಈಗ ಸದ್ಯ ಐದು ನಿಮಿಷದಲ್ಲಿ ನಾನು ಚೀಫ್ ಸೆಕ್ರೆಟರಿ ಜೊತೆ ಕೂಡ.